ಇಲ್ಲಿ ಫಿಕ್ಸ್ ಆಗಿರ ನೋಡಿ ನೀವು. ಇಲ್ಲಿ ಮಲ್ಲಗಾನದವ್ರು ಮಾಮಗಳಂದ್ರ ಇಲ್ಲೇ ಇದ್ರ ನನಗ.
ಇರ್ಲಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಟ್ಟು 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 ಗಾಡಿ ಪಟ್ಟು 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 ಗಾಡಿ ಪಟ್ಟು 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 ಪಟ್ಟು. ಏ ಮುಂದೆ ಕೊಂತ ಮಾಮಗಳ ಪಿಕ್ಕಿ ಪಿಕ್ಕಿ ನೋಡತಾರ, ಮನದಾಗ ಕೈತೆ ದಡ ದಡ ದಡ, ಮನದಾಗ ಕೈತೆ ದಡ ದಡ ದಡ. ಏ ಮಾಮ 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 ನಾಟಕ ಮಾಮ, ಏ ಮಾವ ಏ ಮಾವ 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 ಬುಲೆಟ್ ಮಾಮ.
ಉಡಾಳ ಹುಡುಗರು ಪಟ್ಟ್ಯಾಗ ಫುಲ್ ಪವರ್, ಬಾಳ ಮಂದಿ ಅದಾರ ದೋಸ್ತ ಹಂದಿ ಲವರ್. ಬಾಳ ಮಂದಿ ಬಾಳ ಮಂದಿ ಅದಾರ ನೋಡ ಈಗಿನ ಹುಡುಗ್ಯಾರ ದೋಸ್ತ, ಬಾಳ ಬೆರಕಿ ಅದಾರ ನೋಡ ಈಗಿನ ಹುಡುಗ್ಯಾರ. ಓದಿ ಬಂದಾರೋ ಈಕಿ ನಂಬರ್ ಸಿಕ್ಕಾಳು, ಓದಿ ಬಂದಾರೋ ಈಕಿ ನಂಬರ್ ಹುಡುಗಿ ನಮ್ಮ ನಾಡ ಹುಡುಗಿ, ನಮ್ಮ ನಾಡ ಗುರಿ ಕಾಲ ಸುಮ್ಮನೆ.
ಮಾಮ ಅಟ್ ಎಮೋಷನ್ ಆಗ್ಬೇಡ.
ನನ್ನ ತಲೆ ಕೆಟ್ಟ.
ನಾನು ತಲೆ ಕೆಡಿದ್ರ ಮನುಷ್ಯಳಲ್ಲ. ಇದು ಹಳೆದಾಗೈತಿ, ಹೊಸಾದ ನಾ ಜಾಡಸ್ತಾನ ಕೇಳಿಲ್ಲಿ. ಕರಿತೀನ ಬಾರ ತರತೀನ ತಾರ,
ಏ ಗಿಡ್ಡಿ,
ಮಾಮ ಮಾಡೋಣ ಆಲ್ ಇಂಡಿಯಾ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಕರಿತೀನ ಬಾರ ತರತೀನ ತಾರ, ಕರಿತೀನ ಬಾರ ತರತೀನ ತಾರ, ಮಾವ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ.
ಏ ಗಿಡ್ಡಿ,
ಎದ್ದಿತಿ ಒಂದು ತಿಂಡಿ.
ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾರ, ದಡ್ಡಾಗ ಸಿಕ್ಕೈತಿ ಬಾಳ ಅಂತಾನ. ಮಟ್ಟಿಗೆ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ, ದಡ್ಡಾಗ ಸಿಕ್ಕೈತಿ ಬಾಳ ಬಾಳ.
ಹೌದಾ? ವಾ ಮಾಮ.
ಏ ಗಿಡ್ಡಿ,
ಏ ಸುಮ್ಕೂಡ್ರ, ಲಾಭ ಲಾಭ ಹೊಯ್ಕೋತನ ಮತ್ತನ.
ಏ
ಏನ್ ನಾಚಿಕೆ ನೀ? ಏ ಮಾಮ, ಮೊನ್ನೆ ಬಂದಾಗ ಹೇಳಿನಿಲ್ಲ ನಾ ಗಿಡ್ಡಿ ಅನ್ಬೇಡ ತಂದ.
ಏ ಗಿಡ್ಡಿ.
ಇದ್ರೊಳಗ ನಿನ್ ಗಿಡ್ಡಿನ ಐತಿ.
ನಾ ಗಿಡ್ಡದಿನ?
ನೀ ಗಿಡ್ಡಿರ್ಲಿಕ್ಕೂ ಐತಿ, ನೀ ಇದ್ರೂನು ಐತೆ.
ಹಾ, ಏನೈತಿ ಇದ್ರುನು ನಮ್ಮಿಬ್ರು ಜೋಡಿ ಚಂದ ಐತಿಲ್ಲ, ಚಂದ ಐತಿಲ್ಲ, ಇರ್ಲಿ ಬಿಡ.
ನನಗೆ ಸ ಹಾ
ಆದ್ರೆ ಈ ನಿಮ್ ಗಿಡ್ಡಿ ಅನ್ನಬೇಡ, ನಂಗ ತ್ರಾಸ ಆಗುತ್ತ.
ಚಿಟಮೋಗಿ ಓಡಬೇಡ ಚಿಗರಿ ಹಂಗ, ಡಗರಿ ಕಟ್ಟಿ ಕುಣಿಬೇಡ ಬಗರಿ ಹಂಗ. ಚಿಟಮೋಗಿ ಓಡಬೇಡ ಚಿಗರಿ ಹಂಗ, ಡಗರಿ ಕಟ್ಟಿ ಕುಣಿಬೇಡ ಬಗರಿ ಹಂಗ. ಒಂಟಿ ದಿನ ಬರುದ ನಡುದಾದಾಗ, ಒಂಟಿ ದಿನ ಬರುದ ನಡುದಾದಾಗ. ಗುಡು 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 ಮಳೆ ಅವರ ಗುಡು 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 ಮಳೆ ಅವರ
ದೇವ್ರ ನಿನ್ ಲವ್ವರ್ ಮೇಲೆ ನೋಡ್ತಾ ನನಗನ್ಕ ಒಟ್ಟ ತಿಳಿಲಿಲ್ಲ ಅದು. ಇಲ್ಲಿ ನಾ ಹಾಡ್ತೀನಿ ಕೇಳು. ಈ ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ. ನನಗೆಲ್ಲ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನಗೆಲ್ಲ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನಿ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ.
ಮಲ್ಲಿಗೆ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಾಕ್ಯಾಳ.
ಎಲ್ಲಿದಾವು ಎಲ್ಲಿದಾವು?
ಮಲ್ಲಿಗೆ ಹೂವ ಮುಡಿದಾಳ, ಕಣ್ಣಿಗೆ ಕಾಡಿಗೆ ಹಾಕ್ಯಾಳ. ನಿನ್ನ ನೋಡಿ ನಾವು ಬಾಳ ಅಂಜ ಬೇಡ ಬಾ ಮಲ್ಲಿಗೆ, ನಿನಗೆ ನೀಡುತ್ತೀನಿ ಬಾರ.
ಮಾಮ ಪೂರ ಸ್ವಿಚ್ ಆಫ್ ಆಗಿ ಯಾರಿಗ್ ಗೊತ್ತ?
ಕಾಣತಿಲ್ಲ.
ಒಟ್ಟ ತ್ರಾಸ ತಗೋಬೇಡ ಅಮ್ಮ, ಆರಾಮ್ ಸರಿ ಹಾಡು. ನಾನಕ ನೀನೇನು ಮಾಡಂಗಿಲ್ಲ.
ಯಾ.
ಅದ್ರ ಮಣ್ಣಿದ್ದ ಮಾಮ ಇದ್ದಂದ್ರ ಈ ಸದ್ಯ ಗಿಂಡಿ ಕಣಲ್ ಅಂತೈತ ಅವಂದು. ಆದ್ರ ಮಿಸ್ ಆಗ್ಯ ನಾವು, ಮಿಸ್ ಆಗಿಬಿಟ್ಟ ನಾವ.
ಯಾಕ
ಇಲ್ಲಿ ಮಾಮ ಹೋರ್ ಇದು ಬಿರುಸೈತಿ ನೋಡುನು, ಹೊತ್ತಿರ್ತಾನ ಬಿರುಸಂಗ ಇರ್ತೈತಿ, ಏನ್ ಮಾಡ್ತೈತಿ ನಾ ನಂದ ಮನುಷ್ಯ ಬಿಡೋದ ಕೇಳ, ನಂದೈತಿ, ನಾ ಎಬ್ಬಿಸ್ತೀನಿ.
ಯಾಕ ನನಗೆ ಮನುಷ್ಯ ಬರೋಲ್ಲ. ಅವ ಜಯ ನಮನಿ ಅಂತ ಅದಕ್ ಬಲೆ
ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮವನಿ, ಸಿಟಿ ಹೊಡೆದ ಕರಿಯತಿ ಕೆಟ್ಟ ಗಿಣಿ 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 ಗಿಣಿ. ಹಾಕೊಂಡ ಲಂಗಾದವನಿ ಅದು ಹೊಂಟರ ನಿಮ್ಮವನಿ, ಸಿಟಿ ಹೊಡೆದ ಕರಿಯತಿ ಕೆಟ್ಟ ಗಿಣಿ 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 ಮಾವ ಗಿಣಿ ಗಿಣಿ.
ಮಾಮ ಅನ್ನು.
ಕಾಳಿ ಮಾತ ಪಕಡೋ ಗಲತ್ ಚಾಲರ ಚೋರಿ ಮಾಮರ.
ಕಾಕ
ಕಾಳಿ ಮಾತ ಪಕಡೋ ಗಲತ್ ಚೋಲರ ಚೋರಿ ಮಾಮರ.
ಮಾಮ ಅನ್ ನೋಡುನು.
ಅಣ್ಣ ಅಂತೀನಿ. ಗಾಡಿ ಒಳಗ ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಆಗ್ತೈತಿ ಮನದಾಗ. ಹೋಗು ನಡಿ ಪಿಕ್ ಜಲಿ ಕಂಟ್ಯಾಗ ಹುಡುಗ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಹೆಂಗ್ ಹೆಂಗರ ಆಗ್ತೈತಿ ಮನದಾಗ. ಹೋಗು ನಡಿ ಪಡದ ಗಾಡ್ಯಾಗ. ಏ ಮಾಮನ ಪುಲ್ಲದ ತಾವ ಹಾಡ್ದಂಗಪ್ಪ.
ಹುಡುಗಿ ನಿನ್ನ ಪರ್ಕರದಾಗ ಏನ್ ಚಂದ ದೇವರ, ಹುಡುಗಿ ನಿನ್ನ ಪರ್ಕರದಾಗ ಏನ್ ಚಂದ ದೇವರ, ಮೂರು ಹೊತ್ತ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಯಾವಾಗ ನೋಡಿದಿ ಯಾವಾಗ ನೋಡಿದಿ?
ಹುಡುಗಿ ನಿನ್ನ ಪರ್ಕರದಾಗ ಏನ್ ಚಂದ ದೇವರ, ಮೂರು ಹೊತ್ತ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಈಗ ನಂದೈತಿ, ನಾ ಎಬಸ್ತೀನಿ. ಮಾಮ ಬಾಜು ನಿಂತ ಮಾಮಗಳು ಬ್ಯಾಡ ನನ್ನ ಬಿಟ್ಟಿನಿ. ನಿಂದ ಕಿತ್ತು ನಿನ್ನ ಕೈಯಾಗ ಕೊಡ್ತಿದ್ನಿ.
ಹಂಗ ಬೇಡ, ಹಂಗ ಬೇಡ, ಹಂಗ ಬೇಡ.
ಈಗ ಹೆಂಗ ಆಕತ್ತಿ?
ಈಗ ಗಬು ಗುಬು ಗಬುಗು ಆಕೈತಿ. ಅಯ್ಯೋ ಹೊಡಿತ್ರಿ ಯವ್ವೋ ನನ್ನ ಗಡಿಗೆ ಹೊಡಿತು. ಲೇ ತಡ್ಕೋರೋ ನಿನ್ನವ್ನ ಯಾಕೆ ಹರ್ಕೋತಿ ನಂದೈತಿ.
ಮುರಿತು
ಲೇ ಯಾವ ಲೇಡಿ ಜೋಕುಮಾರ ಹಳಿ ಜೋಕುಮಾರ ಎದ್ರಿಗೆ ಬರೋ ಹೆಣ್ಮಕ್ಳ ಕಣ್ಣಿಗೆ ಕಾಣಂಗಿಲ್ಲ ಯಾಕ ನಿಂದ ಕಿತ್ತ ನಿನ್ನ ಕೈಯಾಗ ಕೊಡಂದೇನು ಕಣ್ಣು.
ನೀ ಯಾವಳೆ ಗಡಿಗೆ ಮಾರಿ ಗಿಡ್ಡ ಹಂಗಸ ಅಲ್ಲ
ನನಗ್ ಮಾಮ ಎಲ್ಲ ಗಿಡ್ಡ ಇದ್ರು ಗಿಡ್ಡ ಅನ್ಬೇಡ ನನಗ.
ಲೇ ಲೇ ನೀ ಯಾರ್ ಲೇ ಗಡಿಗೆ ಮಾರಿ ಗಿಡ್ಡ ಹಂಗಸ ಅಲ್ಲ.
ಲಾಭ ಲಾಭ ಹೊಯ್ಕೋತೇನೆ, ಗ್ಯಾರಂಟಿ ಹೊಯ್ಕೋತೇನೆ.
ಕೈಯ ಮಾರೋದು ಸಾಮಾನ್ ಹಿಡ್ಕೊಂಡ್ ಇದ್ರಿ ಬರೋ ಗಂಡಸ್ ಕಾಣೋದಿಲ್ಲ ನಿನಗೆ? ಯಾಕ ಹಂಗ ಅನ್ಸತ್ ನಿನಗೆ? ನಿನ್ನ ಕುಡಿಕೆ ಹೊಡೆದ ಗಂಡಸ ನಾನ ಅಂತೇಳಿ ಊರಿಗೆ ಊಟ ಹಾಕಿ
ಯವಿ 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 ನನ್ನ ಗಡಿಗೆ ಹೊಡಿಯೋ ಗಂಡಸ ಮೊದಲ ಚೆನ್ನಾಗಿ ಇಂಜೆಕ್ಷನ್ ಮಾಡಕ ಕಲಿ, ಆಮೇಲೆ ನನ್ನ ಗಡಿಗೆ ಸನೇಕ ಬರುವಂತಿ.
ಗಂಟೆ ಡನ್ ಅನ್ಸಿಯನು.
ಹಾ ಟಣ್ಣಲ್ಲಿ ಹಿಚಿಕಿ ಬಿಟ್ಟೆನು.
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್ ಗಳಂಗ ಗದ ಗದ ಗದಂಗ್.
ಒಮ್ಮೆ
ಏ ಮಾಮ ಕರಣ ತಂದಿ ಅಚ್ಚೂಜಿ ಏ ಗಪ್ಪುರ.
ನಂದ್ರ ಎಲ್ಲೇ ಹೋತು ಅಂಚೆ ಅದಕ್ಕೆ
ಏ ಮಾಮ, ನನಗೆ ಇಂಜೆಕ್ಷನ್ ಅಂದ್ರೆ ಅಲರ್ಜಿ ತೆಗಿ, ಅಡ್ ದೂರ ದೂರ ಹಿಡಿದ್ರ.
ನನ್ ಚೂಜಿರುವ ಹಂಗಾವು.
ಏನವು ಅಟ್ ಸಣ್ಣ?
ಅದು ಸಣ್ಣ ಇದ್ರು
ನನಗ ಸಣ್ಣ ಅಂದ್ರೆ ಗಾವ ಆಗಲ್ಲ ಮಾಮ, ದಪ್ಪ ಇರ್ಬೇಕು ನನಗ.
ಎಲ್ಲಿ
ನನಗ
ಹುಂಚೆ ಗಿಡ ನೋಡು, ಹುಳಿ ದ್ವಾರದ
ಹುಳಿ ದೊಡ್ಡದು, ಗಿಡ ದೊಡ್ಡದು ನಿನ್ನವನು.
ಸ್ವಲ್ಪ ತಿಂದ್ರು ಹುಳಿನ ಅದ ಅದ ಇರುದ ಹಂಗ. ಚೂ ಸಣ್ಣ ಐತೈತಿ, ನಂಜ್ಬೇಡ. ಆ ಒಮ್ಮೆ
ನನಗೆ ಏಟು ಪರಕ್ ಬೀಳಂಗಿಲ್ಲ, ಇದನ್ನ ಏನ್ ಬಡಬಡಿಸಿರು?
ಒಮ್ಮೆ ನಾನು ಎಣ್ಣೆ ಜಾಗಿ ಪಟ್ ಪಟ್ನ ಚುಚ್ಚಿ ಸಟ್ ಆರಾಮ್ ಮಾಡಿಬಿಟ್ನತ್ತಿ, ಆರಾಮಾಗಿ ಬಿಡ್ತೀನಿ.
ಅಲ್ಲ, ನಿನ್ನ ಕಡೆ ಇಂಜೆಕ್ಷನ್ ಮಾಡಿಸ್ಕೊಂಡ್ ಪೇಷಂಟ್ ಒಂದಕ್ಕೂ ಆರಾಮ ಆಗಿಲ್ಲ ಅಂತ ಎಷ್ಟು ಬಡಿವಾರ ಮಾಡಿ ಹೇಳ್ತೀವ ನೀ ಡಾಕ್ಟರ್ ಬದಾಮಿ?
ಲೇ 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 ಹುಡುಗಿ, ನೀ ಯಾರ?
ಯಾರ?
ನನ್ನ ಹೆಸರು ಬದಾಮಿಣದು ನಿನ್ಗೆ ಗೊತ್ತ? ಯಾರ್ ಲೇ, ಯಾರ್ರಿ?
ಸಣ್ಣಂಗ ಶುರು ಆದ್ರಿ ಇವಂಗ ಶೆಟ್ಟಿಗೆವನ ಬ್ಯಾನಿ. ನಾ ಯಾರಂತ ಹೇಳ
ಹಾ,
ಹೇಳನೆ? ಏನು ಮಾಮ, ಮಾನಿ ಬಂದಾಗ ಹೋರಿಗಳು ಹುರುಪಿದ್ದು ಈಗ ಮಕ್ಕೊಂಡವು. ಅದ್ರಿಲ್ಲ ಮಾಮಗಳು
ಇದಗ ಚಂದ ಮುಸಾಪರ್ ಹೋದೈತಿ
ಯಾವ ಕೂಗ್ ಹೊಡೆಯಂಗಿಲ್ಲ ಅವ್ನ ಲವರ್ ಮೇಲೆ. ನೀವು ನಮಗ್ ಗೊತ್ತೈತಿ ಹೆಂಗ್ ಹೊಡಸ್ಬೇಕು ಅನ್ನೋದು. ಇಲ್ಲ ಮಾಮ, ನಾ ಯಾರಂತ ಹೇಳೇನು?
ಹೇಳು.
ಈ ಊರಾಗ ಅದಾನಲ್ಲ ದೇ ಯಾರೋ ದೇಸಾಯಿ ಗೌಡ, ದೇಸಾವ್ರ ಕೈ ಕಡಕ್ ಏನಂತಾರ ಅದಕ್ಕ, ಗುಮಾಸ್ತರ ಮಾಡ್ದಾನಲ್ಲ, ಬಬಲಾದಿ ಮಗಳಂತ ನಾನು.
ಹೌದು, ಆ ನಮ್ಮ ದೀಡ್ ಕಾಲ ಬಬಲಾದಿ ಮಗಳ ಆಯಪ್ಪ ಯಾವಾಗ ಬೇಕಾದ ಮಾಡಸಂದ ಬಿಟ್ಟಿಲ್ಲ ನೀ ಮೊದಲ.
ಈಚೆ ಕುಡಿ ಬಾನಿ. ಈ- ಈ ಏನಂದಿ ಏನಂದಿ ಏನೇ ಹೇಳ
ನಾ ಮೊದಲ ನಾ ಹಳಿ ಪೇಷಂಟ್ ನೀ, ನಾ ಮಾಡೇ ಬಿಟ್ಟಿನಿ.
ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಮೂರ್ ಲೋಕ ಪುಂಡಿ ಪುತಾರ್ಕಿ ದೋಸ್ತಾರ ಓದಿ ಬಬಲಾದಿ ಬೆಂಕಿ ಬಬಲಾದಿ.
ಅಂದಂಗ ಇವ ಯಾಕೆ ಬಂದೆ?
ಈ ಸದ ಮಲಗನ ಬಬಲಾದಿ ಹೇಳ್ಕಿ ಹೇಳ್ತಾರೆ ಕೇಳ್ರಿ. ಮಡದಿ ಮಗ್ಗುಲಲ್ಲಿ ಮಲಗಿ ಹೇಳೆಂದು ಗಾಢ ನಿದ್ರೆಯಲ್ಲಿ ಹೋಗದಿರು ಮನುಜ ಸದಾ ಕಾಲ ಎಚೇತೋ ಎಚೇತೋ. ಹೆಂಡತಿ ಮಗ್ಲ ಮಕ್ಕೊಂದಳಂತೇಳಿ ಜೋರು ನಿದ್ದಿ ಮಾಡಾಕ ಹೋಗ್ಬೇಡ್ಲಿ ತಮ್ಮದೇರ. ಎಬ್ಬಸ್ಕೊಂಡ್ ಹೋಗು ಬೋಳಿ ಮಕ್ಕಳು ಹೆಚ್ಚಾಗ್ಯಾರ, ಎದ್ದು ಹೋಗು ಬೋಕನ್ಯಾರು ಹೆಚ್ಚಾಗ್ಯಾರ. ಯಾಕ? ಇದು ಕಲಿಯುಗ, ಇದು ಕಲಿಯುಗ. ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಮೂರ್ ಲೋಕ ಪುಂಡಿ ಪುತಾರ್ಕಿ ದೋಸ್ತಾರ ಹೋದೇನ್. ಎಮ್ಮಿ ಹಾಲ ಕುಂತು ಕುಡಿಬೇಕು, ಆಕಳ ಹಾಲ ನಿಂತು ಕುಡಿಬೇಕು, ಹೆಂಡತಿ ಜೋಡಿ ಸಂಸಾರ ಮಕ್ಕೊಂಡ ಮಾಡಬೇಕು. ಇದು ಸೃಷ್ಟಿಯ ನಿಯಮ, ಇದು ಸೃಷ್ಟಿಯ ನಿಯಮ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ಇದು ಯಾರಿಗೂ ಬಿಟ್ಟಿಲ್ಲಲೇ ಕರ್ಮ, ಇದು ಯಾರಿಗೆ ಬಿಟ್ಟಿಲ್ಲಲೇ ಕರ್ಮ. ತಿಳ್ಕೊಂಡು ನಡಿಲೇ ಇದರ ಮರ್ಮ. ಮೈಯಾಗ ಬ್ಲಡ್ ಐತಿ, ವಿಚಾರ ಮಾಡಾಕ ಹೆಡ್ ಐತಿ, ತಿನ್ನಾಕ ಫುಡ್ ಐತಿ, ಇರಾಕ ಶೆಡ್ ಐತಿ, ಅದ್ರ ಕೈಯಾಗ ದುಡ್ಡು ಬೇಕ. ದುಡ್ಡಿದ್ರ ದುನಿಯಾ, ದುಡ್ಡಿರ್ಬೇಕು, ಇಲ್ಲ ದುಡಿತಿರ್ಬೇಕು. ದುಡ್ಡಿರ್ಲಿಕ್ಕ ಇನ್ಕಮ್ ಇದ್ರ ಎಲ್ಲಾರು welcome ಮಾಡ್ತಾರ. ಕೈಯಾಗ ರೊಕ್ಕ ಇರ್ಲಿಕ್ಕಂದ್ರ ಅತ್ತಿ ಮಗಳ ಸಹಿತ ಅಣ್ಣ ಅಂತಳ. ಯಾಕ? ಇದು ಕಲಿಯುಗ. ಬಸ್ ಫ್ರೀ ಐತಂತೇಳಿ ಆಧಾರ್ ಕಾರ್ಡ್ ತಗೊಂಡು ಗಂಡಗ ಅತ್ತಿಗೆ ದೇವಸ್ಥಾನಕ್ಕೆ ಹೊಕ್ಕಿನ ಅಂತ ಹೇಳಿ ಹೇಳಿ ಬೊಬ್ರ್ಯಾರು ಅಲ್ಲಿ ಹೋಗಿ ದೇವಸ್ಥಾನದಾಗ ಹೋಗಿ ಲಾಜಿಂಗ ಬೋರ್ಡಿಂಗ್ದಾಗ ಏನೇನೋ ಮಾಡಿ ಬರ್ತಾರ. ಅಂತ ಹಲ್ಕಾರ ಅಂಡ್ಯಾರು ಬಾಳ ಮಂದಿ ಇದಾರ.
ಮದುವೆ ಮದುವೆ ಎಂಬ ಮೂರಕ್ಷರದ ಮದ್ದನ್ನು ನಿಮ್ಮ ಅವರ ಮನದಲ್ಲಿ ತುಂಬಿ ಮುದ್ದಾಡಿ ಮಧ್ಯದಲ್ಲಿ ಕೈ ಹೊಟ್ಟು ಹೋಗೋ ಕೈ ಕೊಟ್ಟು ಹೋಗುವ ಹಂಡ ಗಂಡಸರು ರಗಡ ಬಂದಿದಾರ. ಯಾಕ ಇದು ಕಲಿಯುಗ? ಹೋಗ್ರಿ ಬಿಡ್ರಿ, ಊರ್ ಚಿಂತಿ ಮಾಡಿ ನಮ್ಮ ಉಲ್ಲಾ ಸಾಬ್ ಸೊರಗಿದಂತ. ಈಗ ನನ್ನ ಮಗಳದಾಳ ಒಬ್ಬಾಕಿ, ಹುಬ್ಬಳ್ಳಿಯಾಗ ಹುಟ್ಟ್ಯಾಳ, ಬೆಳಗಾದಾಗ ಬೆಳೆದಾಳ, ಧಾರವಾಡದಾಗ ದೊಡ್ಡ ಕೇಗಾಳ, ಈಗ ಮಲಗಂದಾಗ ಅದಾಳ. ಮುಂಜಾನೆ ಎದ್ದು ಕೂಡಲೇ ಹೋಗ್ಯಾಳ ಮೊಸರು ಮಾರಾಕ ಬರ್ ಹೋಗಿ ಬರ್ತೀನಿ ಅಂತೇಳಿ. ಏನ್ ಬಿಸಿಲು ಅನ್ಕ ಬಾರೋ ನಿನ್ನ ಅವನ ದನಕರ ಬಿಡ್ಬೇಕಂತ ಹೇಳಿ ನೀನ್ ಎಲ್ಲಿ ಹೋಗ್ಯಾಳ ಏನೋ ಬನಶಂಕ್ರಿ. ಯಾರ ನೋಡಿರೇನಪ್ಪ ಅಂತಂದ್ರು ಇದ್ರೆ ಹೇಳ್ರಪ್ಪ. ಮತ್ತ ಏ ತಂಗಿ ಬನಶಂಕ್ರಿ ಎಲ್ಲಿದ್ಯಾ ನೀನ್ ಅವ್ರ ಕೈ ಬೀಜ ಇರೋದ ದೀಡ್ ಕಾರದಾಗ ಅದ್ರೊಂದ್ ಮೂರ್ ಹೋಗಿ.
ಯಪ್ಪ ಯಪ್ಪ ಏನ್ ಹೋಗ್ಕೊಡೋ ನೀನು ಬಿಸಲಾಗ ಹುಟ್ಟಿದ್ದ.
ಹಾ ಇಲ್ಲೇ ಇದೆಯಾ? ಏ ನೀನ್ ಅವ್ನು ಇಲ್ಲೇ ಇದೆಯಾ?
ಹಾ
ದನ ಒದ್ರದ ಒದ್ರಾಕತ್ತಿ, ನೀನ್ ಕಿವಿಯಾಗೇನು ಗೂಟ ಗೀಟ ಬಡ್ಕೊಂಡೇನು?
ತಿಂಡಿ ನಿನ್ನ ಹೋದ್ರಾಕ ಅಲ್ಲ ನಾನ್ಯಾಕ ಹುಡ್ಕಾಕತ್ತಿ ನೀನು?
ಯಾಕ ಹುಡುಕಬೇಕವ ತಂಗಿ, ಹುಡುಕಬೇಕ. ಉಡಾಳ್ ಹುಡುಗರದಾರ, ಯಾರ ಓದ್ ಕಿಡ್ನಾಪ್ ಮಾಡಿದ್ರ ನನ್ನ ಗತಿ ಏನು?
ಹಾ
ನನ್ನ ಮರ್ಯಾದೆ ಪ್ರಶ್ನೆ ಏನು?
ನಿನ್ನ ಮರ್ಯಾದೆ ಗೋವಿಂದ ಗೋವಿಂದ ಗೋವಿಂದ.
ದೊಡ್ಡ ಕೆಗಿಯನು ಹಿಡಿದು ಒತ್ಲೇನು?
ಹಾ ಆಗಿನ ನಾಲ್ಕು ವರ್ಷ ಆತ. ಹಾ ಹಿಡ್ದು ಕೇಳೇನು
ಯವ್ವ ಮಗಳ, ಎಲ್ಲರೂ ಔಷಧ ಇಂಜೆಕ್ಷನ್ ಮಾಡಿದ್ರಿ, ಮಗ ನೀರ್ ಹಾಕು ಇಂಜೆಕ್ಷನ್ ಮಾಡ್ತಾನ. ಇವನ್ ಜೋಡಿ ನಿಂತಿಯಲ್ಲ ನೀನ್ ಅವನ
ಯಪ್ಪ?
ರೀ ರೀ ಯಜಮಾನ್ರ, ಈ ಡಾಕ್ಟರ್ ಅಂದ್ರೆ ಏನ ತಿಳಿದಿರಿ ನೀವು ಬದಾಮಿ ರೀ?
ಏನಂತ ತಿಳಿದಿರಿ ನೀವು?
ಯಾಕ್ರಿ ಏನ ತಿಳಿದ್ರಿ ನೀವು?
ಹುಡುಕ ಮನುಷ್ಯರ್ರಿ
ಮುಂದ್ ಮಾಡು. ಅಲ್ಲ, ಇವನ್ ಜೋಡಿ ನಿಂತಿಯಲ್ಲ ಗೊತ್ತಾಗುದಿಲ್ಲ ನಿನಗೆ.
ಯಪ್ಪ. ಬಾಳ್ ತಲಿ ನೂಸಾಕತ್ತಿತ್ತ, ಅದಕ್ಕ ರಾಜನ ಅಂಗಡಿಗೆ ಹೋಗಿ ಒಂದೆರಡು ಗುಳಿಗೆ ತರ್ಬೇಕಂತ ಮಾಡಿದ್ದಿ. ಅಷ್ಟ್ರಾಗಿ ಇವ್ರು ಇವ್ರು ಇವ್ರು
ಹಾ ಪಟಕ್ ಪಟಕ್ನ ತೆಗೆದ ಬಿಟ್ರೆ ಇಂಜೆಕ್ಷನ್ ಸೂಜಿ ಮಾಡಾಕ
ಇಲ್ಲಪ್ಪ ಇವ್ರು ಅದಾರಲ್ಲ ಇವ್ರು.
ಇವ್ರ ಏನ್ ಮಾಡಿದ್ರು? ಹಾ ಏನ್ ಮಾಡಿದ್ರು? ನೀನ್ ಅವನು ಬಿಟ್ಟು ದಾರಿ ಬಿಟ್ಟು ನೀನ್ ಅವನು ಪೂರ್ತಿ ದಾರಿ ಬಿಟ್ಟಿನಿ. ಇಟ್ಟು ಅವಸರ ಈಗ ಎಷ್ಟು ಇಟ್ಟು ಅವಸರ ಮಾಡಾಕತ್ತಿ ಅಂದ್ಮೇಲೆ ಒಂದು ತರ್ಟಿ ಎಮ್ ಎಲ್ ನೀವು ಲೀಕೇಜ್ ಮಾಡ್ಯಾನ ಅಂತ ಅನ್ಸಾಕತ್ತೈತಿ.
ಹಾ ಹಂಗಲ್ಲಪ್ಪ, ಅದು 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 ಸುಚ್ಚಪ್ಪ ಜ್ಞಾನ ಮಾಮ, ಸುಚ್ಚಪ್ಪ ಜ್ಞಾನ, ಸುಚ್ಚಪ್ಪ ಜ್ಞಾನ ಮಾಮ, ಸುಚ್ಚಪ್ಪ ಜ್ಞಾನ, ಸುಚ್ಚಪ್ಪ ಜ್ಞಾನ ಮಾವ, ಸುಚ್ಚಪ್ಪ ಜ್ಞಾನ, ಸುಚ್ಚಪ್ಪ ಜ್ಞಾನ ಮಾವ, ಸುಚ್ಚಪ್ಪ ಜ್ಞಾನ.
ಏನ ನೀನ್ ಅವನು ಅದು ಇದು
ಮಲಗಾನ ಜಾತ್ರೆಗೆ ಹುಡುಗಿ ಬಾರ, ಚಲೋ ಚಲೋ ಚೂಡಿದಾರ ನೀ ತಗೋರ. ಮಲಗಾನ ಜಾತ್ರೆಗೆ ಹುಡುಗಿ ಬಾರ, ಚಲೋ ಚಲೋ ಚೂಡಿದಾರ ನೀ ತಗೋರ. ಮಲಗಾನ ಬಾತೂರ ಕೊಡ್ಸಾಕ ಬಂದಾನ ಮಲಗಾನ ಬಾತೂರ ತಿಳಿದಳ ನಾಗರ. ಮಲಗಾನ ಜಾತ್ರೆ ಐತಿ ಬಂದೋರ, ಆ ಜಾತ್ರೆಯಾಗ ನಿನ್ನಂತ ಹುಡುಗಿಯರು ಇರ್ತಾರ. ಮಲಗಾನ ಜಾತ್ರೆ ಐತಿ ಬಲದೋರ, ಆ ಜಾತ್ರೆಯಾಗ ನಿನ್ನಂತ ಹುಡುಗಿಯರು ಇರ್ತಾರ. ನಿನ್ನಂತ ಹುಡುಗಿಯರಿಗೆ ನನ್ನಂತ ಹುಡುಗರ, ನಿನ್ನಂತ ಹುಡುಗಿಯರಿಗೆ ನನ್ನಂತ ಹುಡುಗರ ನಂಬರ್ ಕೊಟ್ಟ I love you ಅಂತಾರ. ಅದ ಹುಷಾರ. ನಂಬರ್ ಕೊಟ್ಟ I love you ಅಂತಾರ. ಅದ ಹುಷಾರ.
ಇದು ನಿನ್ನ ತಪ್ಪಲ್ಲ, ನಿಮ್ ಊರಿಗೆ ಬಾಣಲ್ಲ ನಾನು ತಪ್ಪಲ್ಲ. ಅದು ನೀನು ಕೂಡ ಪಾತ್ರ ಮಾಡಕತ್ತ ನಾನು ನೀ ಕರೆ ಕರೆ ತಪ್ಪಣ. ಅದು ಮುಂದಿನ ಮಾತು ಮಾಡ ಮಾತಾಡೋ ನಿನ್ನವನು ಬಿಸಿಲಾಗ ಹುಟ್ಟಿದ್ದೆ.
ಏ ತಂಗಿ, ಏ ತಂಗಿ, ತೆಲಿಗೆಲಿ ಕೆಟ್ಟತನ ಅಲ್ಲ. ಪುಗಸಟ ಇಂಜೆಕ್ಷನ್ ಮಾಡ್ತಾನ ಅಂದ ಕೂಡಲೇ ಮೈಯ ಕೈ ಎಲ್ಲ ಸಡ್ಲ ಬಿಟ್ಟ ನಿಂತಿಯಲ್ಲ. ಅವನವ್ರು ಕಡದ್ರ ಅರ್ಧ ಊರಿಗೆ ಬಿರಿಯಾನಿ ಆಗಂಗದಿ. ಏನೋ ನಾಚಿಕೆ ಬರೋದಿಲ್ಲ ಅವನ ಜೋಡಿ ಯಾಕೆ ನಿಂತಿ?
ಯಪ್ಪ ಅದು ಹಂಗಲ್ಲ ಯಪ್ಪ, ಅದು ಅದು ಅದು
ಮತ್ ಮತ್ತೇನದು ಗೊತ್ತಾಗೈತೆ ತಂಗಿ, ನನಗೆ ಪಕ್ಕ ಗೊತ್ತಾಗೈತಿ. ಈ ಮಗ ಸಣ್ಣಗ ಇಂಜೆಕ್ಷನ್ ಮಾಡ್ಯಾನ ಅಂತ ನನ್ನ ಪಕ್ಕ ಗೊತ್ತಾಗೈತಿ.
ಯಪ್ಪ ಎಣ್ಣೆ ಗಿಣ್ಣಿ ಏನು ಇಲ್ಲ ಯಪ್ಪ. ನಂದ ಗಡಿಗೆ ರೇಟ್ ಹಚ್ಚಿ ಮೊಸರಿನ ರೇಟ್ ಕೇಳಾಕತ್ತಿದ್ರು.
ಆ, ಗೊತ್ತಾಗೈತೆ ನನಗೆ ಪಕ್ಕ ಗೊತ್ತಾಗೈತಿ.
ಏನ್ ಗೊತ್ತಾಗೈತಿ?
ನೋಡ್ ತಂಗಿ, ಇವನ್ ಜೋಡಿ ಮಾತಾಡ್ಕೊತ ಕೂತ್ರ ಇವೇನ ಕೈ ಸಡ್ಲ ಬಿಡಂಗ ಕಾಣುದಿಲ್ಲ.
ಹಾ
ನಿನ್ನ ಸಿಜ್ರಿ ನಂಗ ಸಿಜ್ರಿನ ಮಾಡ್ಯಾ ಕಳ್ಸಂಗ ಕಾಣ್ತಾನ. ಮನೆಗೆ ಹೋಗೋಣ.
ಇವ ಅಟ್ಟೈತನ ಪವರ್ ಇವನ್ ಕಡೆ ಅಟ್ಟ ಅಲ್ಲ, ಇಲ್ಲಿ ಮುಂದೆ ಕೂತ ಮಾಮಗಳ ಕಡೆ ನಿಗಂಗಿಲ್ಲ.
ಹಾ, ಸ್ವಿಚ್ ಆಫ್ ಐತಿ. ಅದಾರ ಅವನಿ ನಾವು ಹಂಗ.
ಮಾತ್ರ
ಲೇ ಲೇ ಹುಡುಗಿ, ಸ್ವಲ್ಪ ನಿಂದ ದ್ವಾಡದೈತೆ ಮಾತಾಡ್ಬಾರ್ದ್ರೆ ಸ್ವಲ್ಪ ನನಗೂ ಕೊಟ್ ನೋಡಂದ ಚಾನ್ಸ ಅನ್ನ ಹೊಡಿತಿರ್ತೀನಿ.
ಏನು ಏನ್ ಕೊಡೋದು ಯಬಸ್? ಹ್ಮ್
ನಿಮ್ಮ ಅಪ್ಪ ಅಂದ್ರ ಕೈ ಬಿಡುದಿಲ್ಲ ಅವ.
ಹ್ಮ್
ಮೊದಲ ಅಡಮೋಟ ಎಲ್ಲಿ ಹೋದ್ರು ಬಿಡ್ಲಾರ ಪೆಕ್ಕಿದಾನ ಅವ. ಆದ್ರೂ ಇರ್ಲಿ, ಹೋಗೋದಕ್ಕೆ ಇವ್ನು ಸ್ವಲ್ಪ ಬೆಚ್ಚಗರ ಮಾಡಿ ಹೋಗ್, ನನಗೂ ತಣ್ಣಿ.
ಮೊದಲ ಕಾವಾಗಿ ನಾ ಸಿಟ್ಟಾಕತ್ತ ನಿನಗೆ ಎಲ್ಲಿ ಬೆಚ್ಚಗೆ ಮಾಡ್ಲಿ?
ಏ ತಂಗಿ, ಆ ಕೊಟ್ಟದ್ದು ಗುಳಿಗೆ ಪಳಿಗೆ ಏನು ತಗೊಳ್ಕೊ ಹೋಗೋಣ.
ಹಾ ಹಾ ಆಯ್ತಾಯ್ತು.
ನಮ್ಮ ಅದ ಗುಳಿಗೆ ಕೊಡ್ತೇನೆ ತಗೋಬಾ, ಮನೆಗೆ ಜಲ್ದಿ ಹೋಗೋಣ.
ಹಾ ನಡಿಯಪ್ಪ, ಟಾಟಾ ಬಾಯ್ ಬಾಯ್.
ಯಜಮಾನ್ರ,
ಅವನ್ಯಾಕ ತಡಿ ಏನಾಯ್ತು ಸುಮ್ಕೊಂಡ್ರ ಕೊಂಡೆನ್ನವನ್ ಕಂಟ್ಯಾಗ ಹುಟ್ಟಿದ್ದ.
ಯಾಳ ಗುಳಿಗಿರ ತಗೊಂಡ್ ಬರ್ರಿ ಮಾಮಾರ.
ಈಗೇನು ಹುರುಪ್ ಎಬಸ್ ಏನ್ ಮಾಂಡ ಮಾತು ಹೇಳ್ತೀವ?
ಹೊಡಿ ಇದ ಹುಡುಕ್ ಕರೆ ಅವ್ರ ಹೊಗಿ ಶಾವಿಗೆ ಮಜ್ಗಿ ಸರ್.
ಕರಿತೀನಿ ಬಾರ ತರತನಕಾರ, ದುಡ್ಡಿ ಮಾಡೋನು ಆಲಿನ ಟೂರ, ರಗಡ ಮಾಡಿ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಫೈಲ ಜೋರ. ಕರಿತೀನಿ ಬಾರ ತರತನಕಾರ, ಕರಿತೀನಿ ಬಾರ ತರತನಕಾರ, ದುಡ್ಡಿ ಮಾಡೋನು ಆಲಿನ ಟೂರ.
ನೀ ಯಾವ ಊರಾಕಿ?
ಶಿರಾಳೂರಾಕೆ.
ಏಟ್ ತಗೋತಿ ಪೇಮೆಂಟ್?
ಏ ಪರ್ಸನಲ್ ಅದೆಲ್ಲ ಕೇಳ್ಬಿಡ್ದಂಗೆಲ್ಲ ಜಗಳ ಹತ್ತಾವ.
ದುಡ್ಡು ನಿಮ್ಮ ಅಪ್ಪ ಕೊಡ್ತಾನ?
ಇಲ್ಲ ನಿಮ್ಮ ಅಪ್ಪಣ ಕೊಡ್ಲಿ.
ಎಟ್ಟಾರ ಬರಿಗೆಟ್ಟಿ, ಎಟ್ಟಾರ ಬರಿಗೆಟ್ಟಿ.
ರಗಡ ಮಾಡಿ ರೊಕ್ಕ ಬಂಗಾರ, ಮಾಡೋನು ಹೈಫೈಲ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಮಾಡೋಣ ಹೈಪೈಲ ಜೋರ.
ಹೆಂಗದಿಯವ?
ಬೆಂಕಿ ಅದನಪ್ಪ.
ಮೊದಲ ನೀ ಯಾರ?
ನಿಮ್ಮ ತಂಗಿ.
ಏಳು ಮಿಂಟ್ರಿ.
ನೀ ಅವ.
ರಗಡ ಮಾಡಿ ನೀರಕ್ಕ ಬಂಗಾರ ಮಾಡೋಣ ಹೈಪೈಲ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ ಮಾಡೋಣ ಹೈಪೈಲ ಜೋರ.
ಗಂಟೆ ಡನ್ ಅನ್ಸಿಯನು?
ಹಿಚ್ಚಿಕ್ ಹಿಚ್ಚಿಕ್ ಬಿಟ್ಟನು.
ಮುಟ್ಟಿ ಏನು?
ಹಿಚ್ಚಿಕೇನಿ.
ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್ ಗಳಂಗ ಗದ ಗದ ಗದಂಗ್ ಗಳಂಗ್.
ರಗಡ ಮಾಡಿ ನೀರಕ್ಕ ಬಂಗಾರ ಮಾಡೋಣ ಹೈಪೈಲ ಜೋರ. ಲಾ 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 ಲಾ.
ಬಿಡಬೇಡ.
ಅವಂದು ಹೇಳವಲ್ತ ಏನು ಯಾವ ಗಿಟ್ಟ ತಿಂಡೆ ನಾವು ಯಾವ ನೋಡ್ಯಪ್ಪ, ನನಗೆ ಗಿಟ್ಟಿ ಅಂದ್ರೆ ಹಗಲ ಮುಲ ಮತ್ತು ಬ್ಯಾರ ಸುದ್ದಿ ಬ್ಯಾರೆ ಆಗತ್ತ.
ಏನ ಏನ ಮಸ್ತ್ ಐತಿ ಶಿರೋಳ ಪೀಸ,
ಹೌದ,
ಪೊಣ್ಣ ಹಚ್ಚಾಳ ಈಕಿ ಬಾಳ ನೈಸ,
ನಿನ್ನವನು ಫೋನ್ ಅಲ್ಲದ ಬಣ್ಣ ಅನ್ನೋ ನಿನ್ನವನು.
ಮಾಡಿನಿ ಮನಸ
ಹೌದು,
ಬೀಳತವ ಕನಸ,
ಮತ್ತ ನೋಡಿ ಹರಿದ ಪೀಸ.
ಕೆಲಸ ಆಗದಿದ್ರಾಗ ಸಕ್ಸಸ್.
ಹುಡುಗಿ ನೀ ಕೇಳ ನಾ ಹುಟ್ಟಿ ಊರ, ಮಲಗಾನ ಊರ. ಹುಡುಗಿ ನೀ ಕೇಳ ನಾ ಹುಟ್ಟಿ ಊರ, ಮಲಗಾನ ಊರ. ಇಲ್ಲ ಬಾಳ ದೂರ
ಹೊಯ್ಕೋ ಸೊಕಾಸ ಹೊಯ್ಕೋ.
ನನ್ನ ಬೆಳೆಸೈತಿ ಮಲಗಾನ ದೂರ.
ಹೌದಾ? ಹಾ ಮತ್ತ
ಹುಡುಗಿ ನೀ ಕೇಳ ನಾವು ಮಲಗಾನ ದೂರ. ಹುಡುಗಿ ನೀ ಕೇಳ ನಾವು
ನಾ ಏನ ಬರ್ಲೆ?
ಹೋಗ್ಬರ್ತೆ.
ಏ ನನಗೆ ಯಾವ ಗಿಡ್ಡಿ ಅಂತ ನಾವು ಲವರ್ ಸಾಯ್ದೇವು, ಸಿಂಗಲ್ ಆಗೇ ಸಾಯ್ದೇವು.
ಯಾಕಂದ್ರೆ ನನಗೆ ಬಿ ಪಿ ಹೆಚ್ಚಾಗೈತಿ.
ಶುಗರ್ ಹೆಚ್ಚಾಗೈತೆ ಮಾಮ. ಅಲ್ಲ ಇವನು ಅವನು ಏ ಇದ್ರ ನಾವಳೆ ಬಾನೆ ಹುಚ್ಚರಂಡಿ.
ನೀನಂತರ ಎಷ್ಟು ಮಂದಿ ನೋಡಿ ಹೋಗು.
ನಾನು ನೋಡಿನಲ್ಲ ನಿಂದ ಹಿಚಿಗೆ ಬಿಟ್ಟನ ಹೋಗ ಮಾಮ. ನಾ ಇನ್ನು ಬರ್ಲೆ?
ಏ ನಿಂದ್ರ ಬಲಶಂಕ್ರಿ.
ಅಲ್ಲಿ ಬಾಜು ನಿಂತ ಮಾಮಗಳು ಗುಮ್ಮಾಕತ್ತಾರ ನೋಡು.
ಎತ್ತರ ಬರಿಗೆಟ್ಟಿ.
ಬರಗೇಟಿನಿಂದ ಶಿರೋಳದಿಂದ ಇಲ್ಲಿ ಕರ್ಸರಿ ಇವನು ಕೂಡ ಮಾಡಾಕ ನಾಟಕ. ಏ ಕೇಳಿಲ್ಲ, ಹೋಗೇ ಬಿಟ್ಟ ನೀವು. ಮಣ್ಣು ತೆಗಿಯಕ್ ಬೇಕು ಜೆಸಿಬಿ, ಮಣ್ಣು ತೆಗಿಯಕ್ ಬೇಕು ಜೆಸಿಬಿ. ಈ ಸಲ ಕಪ್ ಹೊಡಿತ ನಮ್ಮ ಆರ್ ಸಿ ಬಿ. ಹೆಂಗೈತಿ ಸೌಂಡ್ ಹೆಂಗೈತಿ? ಈ ಸಲ ಕಪ್ ಯಾರ್ದ? ಈ ಸಲ ಕಪ್ಪು ನಂದ, ಮುಂದೆ ಕೂತ ಮಾಮಗಳು ನನ್ನವ್ರ. ಮಾಮ ಟಾಟಾ.
ನಿಂದ್ರ.
ನನಗೆ ಯಾವ ಗಿಡ್ಡಿ ಅಂತೀರ್ ನೋಡ, ಅವನು ಸ್ವಾಮನ್ ಮೇಲ ನೀವು.